Hi, welcome back to AJ Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಗೌರಿ ಗಣೇಶ ಹಬ್ಬದ ಒಂದು ದಿನದ ವ್ಲಾಗ್ ಆಗಿರುತ್ತೆ. ಸೊ ನಾವು ಆ ಒಂದು ದಿನದಲ್ಲಿ ನಾಗರ ಪಂಚಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಅದು ನನ್ನ ಗಂಡನ ಮನೆಯಲ್ಲಿ. ನಾನು ನಿಮಗೆ ಗೊತ್ತಿರಲಿಲ್ಲ ಮುಂಚೆ, ನಮ್ಮ ಕಡೆ ಎಲ್ಲ ನಾಗರ ಪಂಚಮಿ ಹಬ್ಬ ಅಂತ ಅಂದಾಗ ಒಂದು ತಿಂಗಳು ನಾವು ನಮ್ಮೂರ ಕಡೆ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ವಿ. ಆದರೆ ಈಗ ಗಂಡನ ಮನೆಯಲ್ಲಿ ಗೌರಿ ಗಣೇಶ ಹಬ್ಬದ ದಿನವೇ ಈ ಒಂದು ನಾಗರ ಪಂಚಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಖುಷಿ ಆಗ್ತಾಯಿತ್ತು, ಒಂದು ಸ್ವಲ್ಪ ಬೇಜಾರು. ಯಾಕಂದರೆ ಎಷ್ಟು ವರ್ಷದ ಕಲ್ಚರ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಅಲ್ವಾ? ಸೊ ಈಗ ಲೈಫ್ ಟೈಮ್ ಇದೆ ಕಲ್ಚರು, ಬಟ್ ನಮ್ಮ ಕಡೆದು ಯಾವುದೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡಬೇಕಾಗುತ್ತೆ. ಹಾಗಾಗಿ ಆ ಒಂದು ಸಂಪ್ರದಾಯನ ಅವ್ರು ಮಾಡ್ಕೊಂಬಂದಿದ್ದಾರೆ. ಹಿರಿಯರು ಅಂತ ಇದ್ದಾಗ ಅವರೆಲ್ಲ ಮಾಡ್ಕೊಂಬಂದಿದ್ದನ್ನು ಇವರು ಕಂಟಿನ್ಯೂ ಮಾಡಿದ್ದಾರೆ. ಈಗ ನಾವು ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಮಾರ್ನಿಂಗ್ 3:30ಗೆ ಎದ್ಬಿಟ್ಟು, ಈಗ ಬೆಂಗಳೂರಲ್ಲಿ ಇದ್ದಿದ್ದಲ್ವ, ಸೊ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು, ಇವತ್ತು ಬೇರೆ ಗೌರಿ ಗಣೇಶ ಹಬ್ಬ ಕೂಡ ಇತ್ತು. I mean Gauri ಬಂದಿದ್ದಂಥ ದಿನ ಆಗಿರೋದ್ರಿಂದ ಈ ಒಂದು ದಿನ ಹಾಗೆ ಹೋದರೆ ಸರಿ ಅನಿಸಲ್ಲ ಅಂದ್ಕೊಂಡು ನೈಟ್ ಹೋಗ್ಬೇಕು ಅಂದ್ಕೊಂಡೆ. ಬಟ್ ನೈಟ್ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡು ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮಾರ್ನಿಂಗ್ಗೆ 8:30ಗೆ ನಾವು ಟ್ರೈನ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮಾರ್ನಿಂಗ್ 3:30ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಅದಾದ ನಂತರದಲ್ಲಿ ಮೆಟ್ರೋಗೆ ಹೋಗಿ, ಏನು ಜಾಸ್ತಿ ಜನ ಇರಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಅವರೆಲ್ಲ ಈವ್ನಿಂಗ್ ಹೋಗ್ತಾರೆ ಎಲ್ಲ ಜನಗಳು ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾನೇ ಹೊಡಿತು ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟು ಜನ ಇತ್ತು ಅಂದರೆ ನನಗಂತೂ ಯಪ್ಪ ಏನ್ರಿ ಇದು ಇಷ್ಟು ಜನ ಇದ್ದಾರೆ, ನೀವು ನೋಡಿದ್ರೆ ನೈಟ್ ಹೋದರೆ ಸಿಕ್ಕಾಪಟ್ಟೆ ಜನ ರಶ್, ಜನ ಬರ್ತಾರೆ, ರಶ್ ಆಗುತ್ತೆ, ಕೂತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಕೂತ್ಕೊಂಡು ಹೋಗೋದಿಲ್ಲ ನಿಂತ್ಕೊಂಡು ಹೋಗೋಕ್ಕೂ ಆಗಲ್ಲ ಅಂತಿದ್ದೆ. ಏನಪ್ಪ ಇದು ಹಿಂಗಾಗ್ತಿದೆ ಅಂತ ಅಂದ್ಕೊಂಡೆ. ಬಟ್ ಮನಸ್ಸಲ್ಲೇ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತ ಜಪ ಮಾಡ್ಕೊತಾನೆ ಟ್ರೈನ್ ಬರೋವರೆಗೂ ಅದನ್ನೇ ಮಾಡ್ತಾಯಿದ್ದೆ. ಫೈನಲ್ ಆಗಿ ಸೀಟ್ ಸಿಕ್ತು. ಬಟ್ ರಶ್ ಅನ್ನಿಸ್ಲಿಲ್ಲ ನಮಗೆ, ಯಾಕಂದರೆ ಅಷ್ಟು ನೋಡಿದಾಗ ಅಷ್ಟು ರಶ್ ಇತ್ತು, ಫುಲ್ಲು ರೈಲ್ವೆ ಸ್ಟೇಷನ್ ಎಲ್ಲ ಫಿಲ್ಲಾಗಿ ಹೋಗ್ಬಿಟ್ಟಿತ್ತು. ಬಟ್ ಟ್ರೈನಲ್ಲಿ ಅಷ್ಟು ರಶ್ ಇರಲಿಲ್ಲ, ತುಂಬ ಖುಷಿ ಆಯಿತು. ಆರಾಮಾಗಿ ಜರ್ನಿ ಕಂಪ್ಲೀಟ್ ಮಾಡಿಕೊಂಡು ಸೀದಾ ಅಜ್ಜಂಪುರ ಬಂತು. ಅಜ್ಜಂಪುರದಲ್ಲಿ ಇಳ್ಕೊಂಡು ಬೈಕ್ ತಗೊಂಡು ಮನೆಗೆ ಏನೆಲ್ಲ ಬೇಕು ಅಂತೇಳಿ ಅಮ್ಮಗೆ ಕಾಲ್ ಮಾಡಿದ್ವಿ. ಅಮ್ಮ ಏನೇನು ಬೇಕು ಅಂತ ಹೇಳಿದರು. ಸೊ ಹೂವು, ಹಣ್ಣು, ತರಕಾರಿ ಎಲ್ಲ ತಗೊಂಡು ಸೀದಾ ಮನೆ ಕಡೆಗೆ ನಮ್ಮ ಪಯಣ ಆರಂಭ ಆಗಿದೆ. ನೋಡ್ತಾ ಇರ್ಬೋದು, ಅಜ್ಜಂಪುರದಿಂದ ನಮ್ಮೂರು ಇರೋದು ಸುಮಾರು ಒಂದು 10 ಕಿಲೋಮೀಟ್ರ್ ದೂರ ಇದೆ ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಕೂಡ ಬೈಕ್ನ ಫ್ಯಾಮಿಲಿ ಮನೆ ಹತ್ರ ಕೂಡ ಬಿಟ್ಟಿದ್ದರು. ಹಾಗಾಗಿ ಅಲ್ಲಿಂದನೇ ತೊಗೊಂಡು ಸೀದಾ ಎಲ್ಲ ಏನೇನು ಬೇಕು ಅದೆಲ್ಲ ತೊಗೊಂಡು ಸೀದಾ ಮನೆ ಕಡೆಗೆ ಹೋಗ್ತಾ ಇದ್ವಿ. ನೋಡ್ತಾ ಇರೋದು ಬಾಸ್ ಕೂಡ ಎಂಟ್ರಿ ಆದರು, ಅವ್ರಿಗೂ ಒಂದು ನಮಸ್ಕಾರ ಮಾಡ್ತಾ. ಸೊ ಈಗ ನಮ್ಮ ಮನೆ ದೇವರು ಕಾಣಿಸ್ತಾ ಇದೆ ಅಲ್ವ ಅಲ್ಲಿ ಗೋಪುರ, ಅದು ನಮ್ಮ ಮನೆ ದೇವರು. ನಾಳೆ ಅಲ್ಲೇ ನಾವು ಹೋಗ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋದು, ಮಾಡ್ತೀವಿ. ಲಾಸ್ಟ್ ಟೈಮ್ ನಾನು ಮಾಡಲಿಕ್ಕಾಗಿಲ್ಲ, ಪೀರಿಯಡ್ಸ್ ಅಂತ ಆಯಿತು. ಹಾಗಾಗಿ ಈ ಟೈಮ್ ಆದರೂ ಮಾಡಬೇಕು ಅಂತ ಅಂದ್ಕೊಂಡು ತುಂಬ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡೆ. ಅದನ್ನು ಕೂಡ ದೇವರು ಸಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಫೈನಲ್ ಮನೆ ಕೂಡ ರೀಚ್ ಆದ್ವಿ. ಅಮ್ಮನ ಜೊತೆಗೆ ಒಂದಿಷ್ಟು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಮ್ಮ ಕೂಡ ಖುಷಿಪಟ್ಟರು. ನಾನು ಇದಾದಮೇಲೆ ಎಂಟ್ರಿ ಕೊಟ್ಟಿದ್ದೆ ನಮ್ಮ ಹಸು ನೋಡಿಬಿಟ್ಟು. ಹಸು ನೋಡಾದ್ಮೇಲೆ ನನಗೆ ಫುಲ್ ಕ್ಯೂರಿಯಾಸಿಟಿಯಿಂದ ನೋಡಬೇಕಾಗಿದ್ದು ಪುಟ್ಟದಂಥ ಕರುಗೆ ಜನ್ಮ ನೀಡಿದೆ. ಸೋಮವಾರ ನೀಡಿದ್ದು, ಗೌರಿ ಹಬ್ಬ ಇದ್ದಿದ್ದು ಮಂಗಳವಾರ, ಗೌರಿ ಗಣೇಶ ಹಬ್ಬ ಇದ್ದಿದ್ದು ಬುಧವಾರ. ಸೊ ಇದು ಸೋಮವಾರದಿಂದಂದು ಒಂದು ಪುಟ್ಟದೊಂದು ಕರುಗೆ ಜನ್ಮ ನೀಡಿದೆ. ಎಷ್ಟು ಕ್ಯೂಟಾಗಿತ್ತು ಅಂದರೆ ಅದು ಪಾಪ ಇನ್ನೂ ಒಂದು ದಿನದ್ದಲ್ವಾ, ಸೊ ಎದ್ದೇಳಲಿಕ್ಕೆ ಆಗ್ತಿರಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟಾಗಿತ್ತು, ತುಂಬಾ ಖುಷಿ ಆಯಿತು. ಅದ್ರ ಜೊತೆ ಮುದ್ದಾಡಿ ನಮ್ಮ ಮನೆಯವರು ಜಾಸ್ತಿ ನೋಡ್ಬೇಡ ದೃಷ್ಟಿ ತಾಗುತ್ತೆ ಅಂತೇಳಿದರು. ನಂದೇನು ಅಷ್ಟು ಕೆಟ್ಕಣ್ಣಲ್ಲ ಅಂದ್ಕೊಂಡು ಅದಕ್ಕೆ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸ ಮಾಡೋಣ ಅಂತ ಬಂದರೆ ನಮ್ಮ ಅದಕ್ಕೆ ಹಸು ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ನಮ್ಮ ಮಾಮರು ಕೂಡ ಅದಕ್ಕೆ ಏನಾದ್ರು ಆಯುರ್ವೇದಿಕ್ ಏನೇನೋ ಮನೆ ಮದ್ದನ್ನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರೇ ಎಲ್ಲನೂ. ಸೊ ನೋಡ್ಬಿಟ್ಟು ಒಂಥರ ಖುಷಿ ಆಗ್ತಿತ್ತು. ಮನೇಲಿ ಈ ಥರ ಎಲ್ಲ ಇದ್ದಾಗ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ಬೆಂಗಳೂರಲ್ಲಿ ಅದೇ ಜೀವನ ನೋಡೋದಕ್ಕಿಂತ ಈ ಥರ ಎಲ್ಲ ಸುತ್ತಮುತ್ತಲೇ ಒಂದು ಸುಂದರವಾದಂಥ ವಾತಾವರಣ, ಪ್ರಾಣಿ ಪಕ್ಷಿಗಳು, ಗಿಡಗಳು ಎಲ್ಲನೂ ಸುತ್ತಮುತ್ತಲೇ ಇದೆ, ಎಷ್ಟು ಖುಷಿ ಆಗುತ್ತೆ. ಇದಾದಮೇಲೆ ಹಿಂದ್ಗಡೆ ಮನೆಯಲ್ಲೂ ಸಹ ಒಂದು ಕರು ಕೂಡ ಇತ್ತು. ಅದನ್ನು ನೋಡಿಬಿಟ್ಟು ಎಷ್ಟು ಖುಷಿ ಆಯಿತು. ಇದು ವೈಟ್ ಇತ್ತು, ನಮ್ಮದು ಮನೆದು ಕಂದು ಬಣ್ಣ ಇತ್ತು. ಅಕ್ಕ ಕೂಡ ಬಂದಿದ್ದರು, ಅವ್ರ ಮಗಳು ಕೂಡ. ಯಾಕಂದರೆ ಬಾಗಿನ ಕೊಡ್ತಾರಲ್ವ ಈ ಸೈಡೆಲ್ಲ, ನಮ್ಮ ಕಡೆಯೂ ಕೊಡಲ್ಲ. ನಮ್ಮ ಅಪ್ಪಾಜಿ ಇನ್ನೂ ಬಾಗಿನೇನು ಕೊಡಲಿಲ್ಲ, ದುಡ್ಡು ಕಳಿಸಿದ್ರು ಒಂದಿಷ್ಟು. ಅದರಲ್ಲಿ ನಾವು ಸೀರೆ ಎಲ್ಲ ತೊಗೊಂಡ್ವಿ. ಸೀರೆ ನಮ್ಮ ಹಸ್ಬೆಂಡಿಗೂ ಕೂಡ ಬಟ್ಟೆ ಎಲ್ಲ ತೊಗೊಂಡು ನಾವು ಈ ಸೀದಾ ಬಂದಿದ್ದು ಊರ ಕಡೆಗೆ. ಅವರು ಕೂಡ ಬಾಗಿನೆಲ್ಲ ಇಸ್ಕೊಂಡು ಅಕ್ಕನೂ ಹೋದರು ಅವ್ರ ಹಸ್ಬೆಂಡ್ ಜೊತೆಗೆ. ಅವರು ನಮ್ಮ ಮನೆಯವರೆಲ್ಲ, ಹಿಂದ್ಗಡೆ ಮನೆಯವರು ಅಕ್ಕ. ಅವರೆಲ್ಲ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿತ್ತು. ನನಗೊಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು, ಯಾಕಂದರೆ ನಮ್ಮ ಅಪ್ಪಾಜಿ ಅಮ್ಮನೂ ಬಂದು ಮಾಡ್ಬೋದಿತ್ತಲ್ಲ ಅಂತಂದು. ಬಟ್ ಅವ್ರಿಗೆ ಇದು ಕಲ್ಚರ್ ಇಲ್ಲ, ನಾವು ನೀನೇ ತೊಗೊಳಪ್ಪ ಅಂತೆಲ್ಲ ನಮ್ಮ ಮನೇಲೆಲ್ಲ ಹೇಳಿದರು. ಸರಿ ಬಿಡಿ ಅಂದ್ಕೊಂಡು ನೆಕ್ಸ್ಟ್ ಇಯರ್ ಆದರೂ ಬನ್ನಿ ಅಂತ ಹೇಳಿದ್ದೀನಿ. ಹ್ಞೂ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಸೊ ಇದಾದಮೇಲೆ ಆ ಹಬ್ಬದ ವಾತಾವರಣ ಹಿಂಗೆ ನೋಡ್ತಾ ಇರ್ಬೋದು, ಫುಲ್ ಸ್ಟಾರ್ಟ್ ಆಗಿದೆ. ನಮ್ಮ ಹಸ್ಬೆಂಡ್ ಕೂಡ ತೋಟಕ್ಕೆ ಹೋಗ್ಬಿಟ್ಟು ಬಾಳೆಗೊನೆ ಸೊಪ್ಪು ಎಲ್ಲ ತೊಗೊಂಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಬೆಂಗಳೂರು ಕಡೆ ಆದರೆ ಎಲ್ಲದನ್ನು ಏನು ತೊಗೋಬೇಕಂದ್ರೂ ದುಡ್ಡು ಕೊಟ್ಟೆ ಪರ್ಚೇಸ್ ಮಾಡಬೇಕು. ಇಲ್ಲ ಆ ಥರ ಏನೂ ಇಲ್ಲ. ಹೋಗ್ಬಿಟ್ಟು ತೋಟದಲ್ಲಿ ಹೋಗ್ಬಿಟ್ಟು ಎಲ್ಲನೂ ತೊಗೊಂಬಂದಿದ್ದಾರೆ. ಸೊಳ್ಳೆ ಎಲ್ಲ ಕೆಡ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಎಲ್ಲನೂ ಕೈ ಕಾಲೆಲ್ಲ ಕೆರ್ಕೊತಾ ಇದ್ದಾರೆ ಅವರು. ಸೊ ಫೈನಲಾಗಿ ಎಲ್ಲ ತೊಗೊಂಬಂದು ಪ್ರಿಪ್ರೇಷನ್ ಮಾಡೋ ಅಷ್ಟಿಗೆ ಈವ್ನಿಂಗ್ ಹಾಗೆ ಹೋಗ್ಬಿಡ್ತು. ಸೊ ನಾನಿವತ್ತು ನಾಳೆ ಹಬ್ಬ ಇದೆ ಅಂದ್ಕೊಂಡು ಯಾವುದೇ ರೀತಿಯಾಗಿ ಮಲಗೋದು ಬೇಡ, ಎಲ್ಲ ಕೆಲಸ ಮುಗ್ಸೋಣ ಅಂದ್ಕೊಂಡೆ. ಅಮ್ಮ ಕೂಡ ಗಿಣ್ಣ ಮಾಡಿದರು, ಎಷ್ಟು ಚೆನ್ನಾಗಿತ್ತಲ್ವ, ಕರು ಹಾಕಿತ್ತಲ್ಲ. ಸೊ ಹಾಗಾಗಿ ಹಾಲು ಉಳ್ದಿತ್ತು ಅಂತ ಗಿಣ್ಣದ ಹಾಲು, ಅದು ಗಿಣ್ಣ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ಇದೆಲ್ಲ ನಾವು ಸಿಟಿಲೆಲ್ಲ ಇದನ್ನು ತಿನ್ನೋಕ್ಕಾಗಲ್ಲ, ಏನೇ ತಿನ್ಬೇಕಾದ್ರೆ ದುಡ್ಡು ಕೊಟ್ಟೆ ತಿನ್ನಬೇಕಾಗುತ್ತೆ, ಈ ಥರ ಏನಿರಲ್ಲ. ಬಟ್ ನೀವು ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಕರು, ನಮ್ಮ ಒಂದು ದಿನದ ಕರು ಮಾರ್ನಿಂಗ್ ಅಷ್ಟು ಆ್ಯಕ್ಟಿವ್ ಆಗಿರಲಿಲ್ಲ ಒಂದು ಆಫ್ಟರ್ನೂನ್ ಬಂದಾಗ. ಬಟ್ ಇವಾಗ ಫುಲ್ ಆ್ಯಕ್ಟಿವ್ ಆಗಿದೆ, ಒಂದೊಂದೇ ಒಂದೊಂದೇ ಹೆಜ್ಜೆ ಇಡ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇತ್ತು. ಅದು ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ ನೀವೇ.
ಮನೆ ಕಡೆ ಎಲ್ಲ ಈ ಥರ ಏನೋ ನಾನು ನೋಡಿರಲಿಲ್ಲ. ಈಗ ಗಂಡನ ಮನೆಗೆ ಬಂದಾಗ ಇದೆಲ್ಲ ನೋಡಿದಾಗ ಒಂಥರ ಖುಷಿ ಆಗುತ್ತೆ. ಬಟ್ ಯಾವಾಗಲೂ ಇಲ್ಲೇ ಇರೋಕ್ಕಾಗಲ್ಲ, ಹಸ್ಬೆಂಡ್ ಎಲ್ಲಿರ್ತಾರೋ ಅಲ್ಲಿರಬೇಕಾಗುತ್ತೆ. ಅದ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದು ಫುಲ್ ಮನೆ ಸುತ್ತೆಲ್ಲ ಅಡ್ಡಾಡ್ತಾ ಇದೆ ನೋಡಿ ಒಂಥರ ತುಂಬ ಖುಷಿ ಆಯಿತು. ಇದಾದಮೇಲೆ ನಮ್ಮ ಮನೆ ಹಿಂದ್ಗಡೆ ಇನ್ನೊಬ್ಬರು ಮನೆ ಇದೆ, ಅವರು ಗೌರಿನ ಕೂರಿಸಿದ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಿತ್ತು. ಕುಂಕುಮ ಕೂಡ ಕರೆದಿದ್ರು, ಅಲ್ಲಿ ಕೂಡ ಹೋಗ್ಬಿಟ್ಟು ಅರಶಿನ ಕುಂಕುಮ ತೊಗೊಂಡು ಎಲ್ಲ ಒಂದಿಷ್ಟು ಅವ್ರ ಮಡ್ಲಕ್ಕಿ ಎಲ್ಲ ಕೊಟ್ಟರು. ತುಂಬ ಖುಷಿ ಆಯಿತು. ಅಪ್ರೂಪಕ್ಕೆ ಹೋದರೂ ಸಹ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಅದೇ ಒಂಥರ ಖುಷಿ. ಇನ್ನು ಅಲ್ಲೇ ಇದ್ದರೆ ಇನ್ನೂ ನಮ್ಮ ಅವರ ಬಾಂಧವ್ಯ ಕೂಡ ಇನ್ನೂ ಹೆಚ್ಚಾಗಿ ತುಂಬ ಪ್ರೀತಿ ವಿಶ್ವಾಸ ಕೂಡ ಚೆನ್ನಾಗಿ ಆಗುತ್ತೆ ಅಂತಲೇ ಅನಿಸುತ್ತೆ. ಬಟ್ ಅವರೆಲ್ಲ ಹಾಗೆ ಎಲ್ಲ ಎಲ್ಲ ಮುಗಿಸ್ಕೊಂಡು ಅವ್ರ ಜೊತೆ ಒಂದಿಷ್ಟು ಮಾತುಕತೆ ಎಲ್ಲ ಮುಗಿಸ್ಕೊಂಡು, ಅಪರೂಪಕ್ಕೆ ಹೋದಾಗ ಗಂಟೆ ಗಂಟೆ ಇರುತ್ತೆ ಮಾತಾಡೋದಲ್ವಾ. ಸೊ ಅವರು ತುಂಬ ಚೆನ್ನಾಗೇ ಮಾತಾಡಿಸಿದ್ರು. ಅಕ್ಕಪಕ್ಕ ಇದ್ದಾಗ ಎಲ್ಲರೂ ಒಂದು ಉತ್ತಮವಾದಂಥ ಸಂಬಂಧ ಎಲ್ಲ ಬೆಳೆಸ್ಕೋಬೇಕು, ಪ್ರೀತಿ ವಿಶ್ವಾಸನ ಬೆಳೆಸ್ಕೊಂಡಿದ್ರೆ ಯಾವುದೇ ರೀತಿಯಾದಂತಹ ಜಗಳ ಆಗಲ್ಲ, ಮನಸ್ತಾಪಗಳಾಗಲ್ಲ. ಎಲ್ಲರೂ ಇದನ್ನು ಅಳವಡಿಸ್ಕೊಂಡ್ರೆ ಎಲ್ಲರ ಜೀವನ ಕೂಡ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಅವರು ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನ ಬಂದು ಮುಗಿಸ್ಕೊಂಡು ಫೈನಲಾಗಿ ಅಡುಗೆ ಒಂದಿಷ್ಟು ಏನೋ ಸಣ್ಣ ಪುಟ್ಟ ಏನಾದರೂ ಇರುತ್ತೆ ಕೆಲಸ ಮುಗಿಸ್ಕೊಂಡು ಅಮ್ಮ ಕೂಡ ಒಂದೇನೋ ಮಾಡಿದರು. ಯಾಕಂದರೆ ನಾಳೆ ಮಾರ್ನಿಂಗ್ ಬೇಗನೆ ಎಲ್ಲ ಅಡುಗೆ ಮಾಡಬೇಕಿತ್ತು ಅಂತಂದು ನಾನು ಕೂಡ ಅನ್ನ ಮಾಡಿದೆ, ಅಮ್ಮ ಸಾಂಬಾರೆಲ್ಲ ಮಾಡಿಟ್ಟಿದ್ರು ಮುಂಚೆನೇ. ಊಟ ಮಾಡಿಕೊಂಡು ಮತ್ತೇನೇನು ಕೆಲಸ ಇದೆ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಸ್ಟ್ ಮಾಡಿದೆ. 2 ಗಂಟೆಗೆ ಮತ್ತೆ ಎದ್ಬಿಟ್ಟು ಮಲಗಿದ್ದೆ 11 ಗಂಟೆಗೆ, ಮತ್ತೆ ಎದ್ದಿದ್ದು 2 ಗಂಟೆಗೆ ಎದ್ದು ಮತ್ತೆ ನಾವು ಅಂದ್ಕೊಂಡಿದ್ದ ಟೈಮಿಗೆಲ್ಲ ಕಂಪ್ಲೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ. 4 ಗಂಟೆ ಅಷ್ಟೇ ಎಲ್ಲ ಆಗಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅಂತಲೂ ನನಗೆ ಅನಿಸಿತ್ತು. ಬಟ್ ನನ್ನ ಕೆಲಸ ಏನಿದೆಯೋ ಅದನ್ನು ಪ್ರಾಮಾಣಿಕವಾಗಿ ನನ್ನ ಕರ್ತವ್ಯ, ಈ ಒಂದು ಮನೆಯ ಸೊಸೆಯಾಗಿ ನಾನು ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ, ಎಲ್ಲರೂ ಸಹ ಖುಷಿಪಟ್ಟರು. ಮಾರ್ನಿಂಗ್ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ, ಯಾಕಂದರೆ ಈ ದೊಡ್ಡ ಮನೆ ಆಗಿರೋದ್ರಿಂದ ಈ ಕಸ ಗುಡಿಸಿ ನೆಲ ಒರೆಸೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ. ಅದು ಸ್ವಲ್ಪ ಚಿಕ್ಕ ಮನೆ ಆದರೆ ಬೇಗ ಬೇಗ ಎಲ್ಲ ಕೆಲಸ ಕೂಡ ಕಂಪ್ಲೀಟ್ ಆಗುತ್ತೆ. ಅಂದರೆ ಏನು ಮಾಡೋದು, ಅದನ್ನು ಯಾವುದೇ ರೀತಿಯಾಗಿ ಸ್ಕಿಪ್ ಮಾಡಲಿಕ್ಕಾಗಲ್ಲ. ಹಬ್ಬ ಅಂತ ಅಂತಷ್ಟೇ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಅವ್ರಿಗೆ ಎಷ್ಟು ಸಾಧ್ಯನೋ ಆ ರೀತಿಯಾಗಿ ಅವ್ರು ಇಟ್ಕೊಂಡಿದ್ದಾರೆ. ನಾವು ಕೂಡ ಹೋಗ್ತಾ ಬರ್ತಾ ಇದ್ದಾಗ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ದೊಡ್ಡ ಮನೆ ಆಗಿರೋದ್ರಿಂದ ಹಾಫ್ ಆನ್ ಅವರ್ ಕಸ ಗುಡಿಸಿ ನೆಲ ಒರ್ಸೋಕ್ಕೆ ಟೈಮ್ ಆಗೋಯಿತು. ಇಲ್ಲಿ ಬೆಂಗಳೂರಲ್ಲಾದರೆ ಒಂದು 10 ನಿಮಿಷ ಕಸ ಗುಡಿಸ್ಬಿಟ್ಟು ಒಂದು 10 ನಿಮಿಷ, ಒಂದು 10ರಿಂದ 15 ನಿಮಿಷ ಎರಡು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಬಟ್ ಅಲ್ಲಿ ತುಂಬ ಲೇಟ್ ಆಯಿತು, ಎಲ್ಲ ಕ್ಲೀನ್ ಮಾಡ್ಕೋಬೇಕಾಯಿತು. ಇದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ನನ್ನ ಅಡುಗೆನ ಪ್ರಾರಂಭ ಮಾಡಿದೆ. ಕೇಳಿದೆ, ಕಡುಬು ಮಾಡಬೇಕಾ ಅಥವಾ ಹೋಳಿಗೆ ಮಾಡಬೇಕಾ ಅಂತ. ನನಗೆ ಹೋಳಿಗೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅವರು ನಮ್ಮ ಹಸ್ಬೆಂಡ್ ಏನಂದರು, ಕಡುಬು ಮಾಡಪ್ಪ, ಗಣೇಶ ಹಬ್ಬದ ದಿವಸ ಕಡುಬು ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳಿದರು. ಸರಿ ಅಂದ್ಕೊಂಡು ಕಡುಬು, ಅನ್ನ, ಸಾರು, ಮುಳಗಾಯಿ ಪಲ್ಯ, ಕೋಸಂಬರಿ, ಎಲ್ಲ ಮಾಡಿದೆ. ತುಂಬಾ ಇಷ್ಟಪಟ್ಟರು ಎಲ್ಲರೂ. ಮತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾರ್ನಿಂಗ್ 2 ಗಂಟೆಗೆ ಎದ್ದು 4 ಗಂಟೆಗೆಲ್ಲ ಕೆಲಸ ಮುಗೀತು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದು. ಇಷ್ಟೆಲ್ಲ ಮಾಡೋಷ್ಟಿಗೆ ಆಲ್ಮೋಸ್ಟ್ 7 ಗಂಟೆ ಆಗೋಯಿತು. ಅಡುಗೆ ಅಂದ್ರೆ ಹಂಗೆ ಸಿಹಿ ಅಡುಗೆ ಅಂತ ತಕ್ಷಣ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಹಸ್ಬೆಂಡ್ ಅವರೆಲ್ಲ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ತಯಾರಿ ಅವ್ರು ಮಾಡ್ತಾಯಿದ್ರು. ಪೂಜೆ ರೂಮ್ನೆಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಯಾಕಂದರೆ ಅಪರೂಪಕ್ಕೆ ಅದನ್ನೆಲ್ಲ ಅವರು ಮಾಡ್ತಾಯಿದ್ರು. ಯಾವಾಗಲೂ ನಮ್ಮ ಮಾವರೇ ಮಾಡಬೇಕಿತ್ತು. ಇವಾಗ ಒಂದು ವರ್ಷ ಆದಮೇಲೆ ಅವರೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಇಬ್ಬರೇ ಬೇಗ ಇದ್ದಿದ್ವಲ್ಲ, ನಮ್ಮ ಹಸ್ಬೆಂಡು ಪೂಜೆದೆಲ್ಲ ಮಾಡ್ತಾಯಿದ್ದಾರೆ, ನಾನು ಅಡುಗೆದೆಲ್ಲ ಮಾಡ್ತಾಯಿದ್ದೀನಿ. ಇಬ್ಬರು ಒಂದೇ ಕಡೆ ಆಗಾದ್ರೆ ಇನ್ನೊಂದು ಕೆಲಸ ಹಾಗೆ ಉಳ್ಕೊಳ್ಳುತ್ತೆ ಅಂತಂದು ಮುಂಜಾನೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ಫೈನಲಾಗಿ ಅಡುಗೆನೂ ಆಯಿತು, ಈ ಕಡೆ ಪೂಜೆ ತಯಾರಿನೂ ಆಯಿತು. ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಎಲ್ಲ ಮಾಡಿದರು. ಅದಾದಮೇಲೆ ನಾನು ಕೂಡ ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಒಂದು ತಟ್ಟೆಲೆಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆ ಅವರಿಗೆ ಕೊಟ್ಟೆ. ಅವರು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಅದೇನೋ ಗೊತ್ತಿಲ್ಲ, ಅವ್ರು ಪೂಜೆ ಮಾಡಿದ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನುತ್ತೆ. ನಮ್ಮ ಅತ್ತೆ ಕೂಡ ಬಂದೆಲ್ಲ ನೋಡ್ತಾಯಿದ್ರು, ಏನಾದರೂ ಮಿಸ್ಟೇಕ್ಸ್ ಆಗಿದ್ರೆ ಏನೋ ಅಂತಂದು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ಅವರು ಕೂಡ ಸ್ನಾನ ಮಾಡಿಕೊಂಡು ಅವರು ಏನೇನು ಬೇಕೋ ಪೂಜೆ ತಯಾರಿ. ಈಗ ನಾಗರ ಪಂಚಮಿಗೆ, ಇವತ್ತು ನಾಗರ ಪಂಚಮಿ ನಮ್ಮ ಮನೇಲಿ ಆಚರಣೆ ಮಾಡೋದ್ರಿಂದ ನಾಗಪ್ಪಗೆ ಏನೇನು ತಯಾರಿ ಬೇಕೋ ಅದನ್ನೆಲ್ಲ ಮಾಡ್ಕೊತಾ ಇದ್ದಾರೆ. ನಾನು ಕೂಡ ಎಲ್ಲ ಎಡೆ ಮಾಡಿ ಇಟ್ಟೆ. ಈಗ ನೋಡ್ತಾ ಇರ್ಬೋದು, ಫೈನಲ್ ನಮ್ಮ ಮನೇಲಿ ಪೂಜೆ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಮ್ಮ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅದೊಂಥರ ಮನೇಲಿ ಏನೇ ಮಾಡಲಿ ಏನೇ ಬಿಡಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಒಂದಿಷ್ಟು ಏನೋ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡಿ ಇಡೋದ್ರಿಂದ ಮನಸ್ಸಿಗೆ ಎಷ್ಟು ಸಮಾಧಾನ ಅಂತ ಅಂದರೆ, ಅದು ಹಬ್ಬ ಹರಿದಿನಗಳಲ್ಲಂತೂ ಬೇಗ ಎದ್ದು ಅಡುಗೆ ಮಾಡಿ ಪೂಜೆ ಮಾಡೋದ್ರಿಂದ ಇನ್ನೂ ತುಂಬಾ ಒಳ್ಳೆಯದು ಅಲ್ವಾ. ಲೇಟಾಗಿದ್ದು ಯಾವಾಗಲೂ ಹೇಗೆ ಎದ್ದೇಳ್ತೀವೋ 6 ಗಂಟೆ 7 ಗಂಟೆಗೆ ಎದ್ದು ಮಾಡೋದ್ರಿಂದ ಏನೂ ಅಷ್ಟು ಫಲ ಸಿಗಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಮಾಡಿದ್ರೂ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಗೆ 6 ಗಂಟೆಗೆ ಎದ್ದೇಳ್ತೀರ ಅಂದ್ರೂ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಕೊಳೋದಷ್ಟಿಗೆ ಆಲ್ಮೋಸ್ಟ್ 12 ಗಂಟೆ 1 ಗಂಟೆ ಆಗೋಗ್ಬಿಡುತ್ತೆ. ಹಾಗಾಗಿ ಬೇಗ ಇದು ಮಾಡೋದ್ರಿಂದ ಅಟ್ಲೀಸ್ಟ್ 7 ಗಂಟೆ 8 ಗಂಟೆ ಒಳಗಡೆ ನಿಮ್ಮ ಪೂಜೆಯಿಂದ ಹಿಡಿದು ಪ್ರತಿಯೊಂದು ಕೆಲಸನ ಆಗೋಗ್ಬಿಡುತ್ತೆ. ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ, ಆರಾಮಾಗಿ ಕುತ್ಕೋಬೋದು. ಎಲ್ಲ ಕೆಲಸ ಆಯ್ತಪ್ಪ, ಇನ್ನೇನು ನೆಕ್ಸ್ಟ್ ಏನಿದೆ ನಾವು ಪೂಜೆಗೆ ಆಗಿರ್ಬೋದು ಅಥವಾ ಹಬ್ಬನ ಯಾವ ರೀತಿಯಾಗಿ ಮತ್ತು ಸೆಲೆಬ್ರೇಟ್ ಮಾಡಬೇಕು ಅಂತಲೇ, ಯಾವ ಸ್ಯಾರಿ ಉಟ್ಕೋಬೇಕು ಏನು ಅಂತೆಲ್ಲ ಡಿಸೈಡ್ ಮಾಡ್ತೀನಿ. ಸೊ ಇದಾದಮೇಲೆ ನನಗೆ ಸ್ಯಾರಿ ಉಟ್ಕೊಳಕ್ಕೆ 1 ಅವರ್ ಆಗೋಗ್ಬಿಡ್ತು ಅಷ್ಟು. ಯಾಕಂದರೆ ಕಾಟನ್ ಸ್ಯಾರಿ ಆಗಿರೋದ್ರಿಂದ. ಲಾಸ್ಟ್ ಟೈಮ್ ನಾನು ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ನಮ್ಮ ಮನೆ ಹತ್ರ ಆಂಟಿ ಒಬ್ಬರಿದ್ದರು, ಅವ್ರು ಬಂದು ಉಡ್ಸಿದ್ರು. ಅವಾಗ ಒಂದು ಸ್ವಲ್ಪ ತುಂಬ ಕಂಫರ್ಟ್ ಅನಿಸಿತ್ತು. ಬಟ್ ಈ ಸರಿ ನಾನೇ ಉಟ್ಕೊಂಡಿದ್ರಿಂದ ತುಂಬಾ ಕಷ್ಟಪಟ್ಟು ಉಟ್ಕೊಂಡೆ. ನಮ್ಮ ಅತ್ತೆಗೂ ಸಹ ಉಡ್ಸೋದಕ್ಕೆ ಬರೋದಿಲ್ಲ, ನನಗೂ ಅಷ್ಟೇ ಪರ್ಫೆಕ್ಟ್ ಇಲ್ಲ. ನಾರ್ಮಲ್ ಸೀರೆ ಆದರೂ ಉಟ್ಕೊತೀನಿ. ಈ ರೀತಿಯಾದಂಥ ಕಾಟನ್ ಸೀರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಇದಾದಮೇಲೆ ಹೇಗೋ ಒಂದು ಚಂದ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿ ಆಗಿಬಿಟ್ಟು ಫೈನಲಾಗಿ ನಮ್ಮ ಮಾವರು ಪೂಜೆ ಮಾಡಿ ಬನ್ನಿ ಅಂತ ಹೇಳಿದರು. ಬಾರವ ಅಂತ ಹೇಳಿದ್ರು ಅವ್ರು. ಬನ್ನಿ ಅಂತ ಹೇಳಿಲ್ಲ, ಬಾರವ, ಹಳ್ಳಿ ಭಾಷೆ ಗೊತ್ತಲ್ವ, ಬಾರವ ಅಂತ ಹೇಳಿದರು. ಸರಿ ಅಂತದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಹಸುಗು ಮತ್ತು ಕರುಗು ಪೂಜೆ ಮಾಡಿದೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನನಗಂತೂ ಫಸ್ಟು ಟೈಮ್ ನಾನು ಮಾಡಿದ್ದು, ತುಂಬ ಅಂದರೆ ತುಂಬ ಖುಷಿಯಾಗೈತೆ. ಒಂದು ಹೆಣ್ಣಿಗೆ ಈ ಥರ ಎಲ್ಲ ಒಳ್ಳೆ ಸಂಪ್ರದಾಯ ಇರುವಂಥ ಮನೆ ಆಗಿರ್ಬೋದು, ಒಳ್ಳೆ ಸಂಸ್ಕಾರ ಇರುವಂಥ ಮನೆ, ಪ್ರೀತಿ ವಿಶ್ವಾಸ ತೋರಿಸೋವಂಥ ಒಂದು ಮನೆ ಸಿಕ್ಕರೆ ಇನ್ನೇನು ಬೇಡ. ನಾವು ಎಷ್ಟೇ ಓದಿದ್ರು, ಎಷ್ಟೇ ಮಾರ್ಕ್ಸ್ಗಳು ನಮ್ಮ ಹತ್ರ ಇದ್ರೂ, ಎಷ್ಟೇ ಫೇಮ್ ನೇಮ್ ಇದ್ರೂ, ಫೈನಲಾಗಿ ಒಂದು ಹೆಣ್ಣಿಗೆ ಬೇಕಾಗಿರುವ ಒಂದು ಗಂಡಿನ ಆಸರೆ, ಒಂದು ಸಂಸ್ಕಾರ ಅಂತಹ ಮನೆ ಸಿಕ್ಕಾಗ ಅದು ಒಂಥರ ತುಂಬ ಚೆನ್ನಾಗಿರುತ್ತೆ. ಸೊ ನನಗೂ ಕೂಡ ಆ ಥರ ಸಿಕ್ಕಿದೆ, ನನಗೆ ಅದು ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾವೆಲ್ಲೋ ಹೊರಗಡೆ ಹೋದಾಗ ಹಸುಗೆ ಬಾಲನ ಮುಟ್ಬಿಟ್ಟು ಕೈ ಮುಗಿಯೋದ್ರಿಂದ ಮುಕ್ಕೋಟಿ ದೇವರುಗಳಲ್ಲಿದ್ದಾರೆ ಅಂತಂದು ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಪ್ರತಿನಿತ್ಯನೂ ಇಂಥ ಅವಕಾಶ ಸಿಕ್ಕಿದೆ ಅಂತೇಳಿ ಖುಷಿ ಪಡ್ಬೋದು. ಯಾಕಂದರೆ ನಮ್ಮ ಮನೇಲಿ ಮುಕ್ಕೋಟಿ ದೇವರಿರುವಂಥ ಒಂದು ಹಸು ಕೂಡ ನಮ್ಮ ಮನೇಲಿದೆ ಅಂದಾಗ ಅದಕ್ಕಿಂತ ಇನ್ನು ಸೌಭಾಗ್ಯ ಇನ್ನೇನಿಲ್ವಾ. ನಮ್ಮ ಮಾವರಂತೂ ಯಾವಾಗಲೂ ಹಸು ಜೊತೆಗೆ ಕಾಲ ಕಳೀತಾರೆ. ಅವರ ಒಂದು ವೃದ್ಧಾಪ್ಯ ಜೀವನ ಆಲ್ಮೋಸ್ಟ್ ಹಸು ಜೊತೆನೇ ಹೋಗುತ್ತೆ ಅಂತ ಹೇಳ್ಬೋದು. ಇದಾದಮೇಲೆ ಮನೆದೆಲ್ಲ ಮುಗಿಸ್ಕೊಂಡು ನಾನು ಕೂಡ ಬೇಗ ಬಂದೆ ದೇವ್ರಿಗೆ ಪೂಜೆ ಮಾಡಲಿಕ್ಕೆ. ಸೊ ನಮ್ಮ ಒಂದೇ ಬೈಕ್ ಇರೋದ್ರಿಂದ ಇಬ್ಬರೂ ಕರ್ಕೊಂಬರ್ಲಿಕ್ಕಾಗಲ್ಲ. ಇಬ್ಬರು ಸ್ಯಾರಿ ಉಟ್ಟಿದ್ವಿ, ನಾನು ನಮ್ಮ ಅತ್ತೆ. ಹಾಗಾಗಿ ಒಬ್ಬೊಬ್ಬರನ್ನೇ ಬಿಟ್ಟು ಹೋಗ್ತಾಯಿದ್ರು ನಮ್ಮ ಹಸ್ಬೆಂಡು. ಅದಾದ್ಮೇಲೆ ಫಸ್ಟ್ ನಾನು ಬಿಟ್ಟು ಆಮೇಲೆ ನಮ್ಮ ಅತ್ತೆನ ಕರ್ಕೊಂಬರಕ್ಕೆ ಹೋದರು. ನಾನು ಕೂಡ ನೋಡ್ತಾ ಇರ್ಬೋದು, ಮಾರ್ನಿಂಗ್ ನಾವು 8 ಗಂಟೆಗೆ ಬಂದಿದ್ದೀವಿ ಇಲ್ಲಿ ದೇವಸ್ಥಾನದ ಹತ್ರ. ದೇವಸ್ಥಾನದ ಬಾಗಿಲು ಕೂಡ ತೆಗ್ದಿಲ್ಲ. ನನಗೊಂದು ಸ್ವಲ್ಪ ಶಾಕು, ಏನು ಇಷ್ಟು ಲೇಟಾಗಿದೆ, ಅದು ಇನ್ನೂ ಬಾಗಿಲು ತೆಗ್ದಿಲ್ವಲ್ಲ ಅಂತಂದು. ಆದರೂ ಎಂತ ಮಾಡೋದು, ಇಲ್ಲೆಲ್ಲ ಸ್ವಲ್ಪ ಹಳ್ಳಿ ಕಡೆಗೆಲ್ಲ ಸ್ವಲ್ಪ ಲೇಟು. ಒಂದೊಂದು ಸಲ ತುಂಬ ಬೇಗನೆ ಪೂಜೆ ಮಾಡ್ತಾರಂತೆ. ಅದು ನಾವೇ ಫಸ್ಟ್ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾಗರಕಟ್ಟೆಗೆ ನೀವು ನೋಡ್ತಾ ಇರ್ಬೋದು. ಯಾವಾಗಲೂ ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಅವರೆಲ್ಲರೂ ಮುಂಚೆ ಎಲ್ಲರೂ ಪೂಜೆ ಮಾಡಾದ್ಮೇಲೆ ಒಂದಿಷ್ಟು 12 ಗಂಟೆ 1 ಗಂಟೆಗೆ ಈ ಥರ ಬಂದು ಪೂಜೆ ಮಾಡ್ತಿದ್ದಂತೆ. ಇದೇ ಫಸ್ಟ್ ಟೈಮ್ ಅಂತೆ ಬೇಗ ಬಂದಿರೋದು. ಅದು ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಇಷ್ಟು ಬೇಗ ಬಂದು ನಾವು ಪೂಜೆ ಮಾಡ್ತಿದ್ದೀವಲ್ಲ ಒಂಥರ. ಅಂದರೆ ಅವರು ಒಬ್ಬರೇ ಇದ್ದಾಗೂ ಅದೇ, ನಾನು ಲೇಟಾಗಿ ಬರೋದಕ್ಕೂ ನಾನು ಬಂದಾಗೂ ಸ್ವಲ್ಪ ಬೇಗ ಬರೋದಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಸೊಸೆ ಇದ್ದಾಗೂ ಅದೇ ಟೈಮಿಂಗ್ಸೇ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಅಲ್ವಾ, ಏನೋ ಅನ್ಕೊತಾರೆ, ಇವು ಯಾವಾಗಲೂ ಹೇಗಿರುತ್ತಾ ಹೀಗೆ ಇತ್ತು. ಈಗ ಸ್ವಲ್ಪ ನಾನು ಬಂದಮೇಲೆ ಬೇಗ ಎಲ್ಲನೂ ಆಯಿತು, ನನಗೆ ತುಂಬಾ ಖುಷಿ ಆಯಿತು. ಹೂ ಕೂಡ ಬಿತ್ತು. ನನಗೆ ಇನ್ನೂ ತುಂಬಾ ದೇವ್ರಿಗೆ ಬೇಡ್ಕೊತಾನೆ ಇದ್ದೆ, ವಿಡಿಯೋ ಮಾಡ್ಕೊತ ನೋಡ್ತಾ ಇರ್ಬೋದು. ಆಗ ಸ್ಟಾರ್ಟಿಂಗ್ ಬಂದಾಗ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡ್ತಾ ಇರುವಾಗ ಯಾವ ಥರ ಇತ್ತು, ಈಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಬಟ್ ಸ್ವಲ್ಪ ಕಲ್ಚರ್ ಚೇಂಜ್, ಅಂದರೆ ಕಲ್ಚರ್ ಅಂತ ಅಂದರೆ ಇವ್ರು ಮಾಡುವಂಥ ಪೂಜಾ ವಿಧಾನಗಳು ಚೇಂಜಸ್ ಇದೆ, ನಮ್ಮ ಕಡೆ ಸ್ವಲ್ಪ ಚೇಂಜಸ್ ಇದೆ. ಸೊ ಅದೊಂದು ಸ್ವಲ್ಪ ನಮ್ಮ ಕಡೆ ಈ ಥರ ಅಡುಗೆ ಮಾಡಲ್ಲ, ಉಂಡೆ ಎಲ್ಲ ಕಟ್ಬಿಟ್ಟು ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ಟು ಪಲ್ಯ ಮಾಡ್ತಾರೆ ಅಷ್ಟು ಬಿಟ್ಟರೆ. ಇಲ್ಲಿ ಹೋಳಿಗೆ ಎಲ್ಲ ನಮ್ಮ ಕಡೆ ಮಾಡಲ್ಲ. ಇಲ್ಲೆಲ್ಲ ಹೋಳಿಗೆ ಮಾಡಿಬಿಟ್ಟು ಎಲ್ಲ ಥರ ಹಣ್ಣುಗಳು, 9 ಥರ ಹಣ್ಣುಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ಕೊನೆಯದಾಗೆಲ್ಲ ನಮ್ಮ ಅತ್ತೆ ಪೂಜೆ ಮಾಡಿಬಿಟ್ಟು ಎಲ್ಲನೂ ಮಾಡಿದರು. ಫೈನಲಾಗಿ ನಮ್ಮ ಪಕ್ಕದ ಮನೆಯವ್ರು ಇನ್ನೊಬ್ಬರು ಇದ್ದರು, ಹಳೆ ಮನೆ ಹತ್ರ ಇದ್ರಂತೆ. ಆ ಆಂಟಿ ಕೂಡ ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿದರು. ತುಂಬ ಚೆನ್ನಾಗೇ ಪೂಜೆ ಮಾಡಿದರು. ಅವ್ರು ಹೇಳ್ತಾಯಿದ್ರು, ಏನು ಫಸ್ಟು ಯಾವಾಗ ನಾವೇ ಬರ್ತಿದ್ವಿ, ಈ ವರ್ಷ ನೀವೇ ಬೇಗ ಬಂದುಬಿಟ್ಟಿದ್ದೀರ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ಸ್ವಲ್ಪ ನನಗೆ ಖುಷಿ ಆಗ್ತಾಯಿತ್ತು. ಯಾಕಂದರೆ ಯಾವಾಗಲೂ ಒಂದೇ ಥರ ಬರೋದ್ಕಿಂತ ನಾವು ಈ ಸ್ವಲ್ಪ ಬೇಗ ಬಂದಿದ್ದೀವಲ್ಲ ಅಂದ್ಕೊಂಡು ನಾನು ಪ್ರತಿ ವರ್ಷವೂ ಬೇಗ ಬರಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇನ್ನೂ ಬೇಗ ಬರ್ತಿದ್ವಿ ನಾವು, ಆದರೆ ನಾನು ಸ್ಯಾರಿ ಉಟ್ಕೊಳ್ಳೋದೇ ಸ್ವಲ್ಪ ಸರ್ಕಸ್ ಆಗ್ತಾಯಿತ್ತು. ಸೊ ಇದಾದಮೇಲೆ ನಾನು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ, ನಮ್ಮ ಮೈದ್ನ, ನಮ್ಮ ಪಕ್ಕದ ಮನೇಲಿ, ಅಂದರೆ ಹಳೆ ಮನೇಲಿ ಇದ್ದಂತಹ ಅವರು ಅಂಕಲ್ ಆಂಟಿ ಕೂಡ ಬಂದಿದ್ದರು. ಪೂಜೆ ಕೂಡ ತುಂಬ ಸುಸೂತ್ರವಾಗಿ ಯಾವುದೇ ರೀತಿಯಾದ ತೊಂದರೆ ಆಗದೆ ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆ ಅಂತೂ, ನಾನು ಅತ್ತೆ ಅಂತ ಕರೀಲ್ಲ, ಅಮ್ಮ ಅಂತಲೇ ಕರಿತೀನಿ. ಅವರು ಬಾರಮ್ಮ ವೀಡಿಯೋ ಮಾಡಿದರೆ ಸಾಕು, ಪೂಜೆ ಮಾಡುವ ಪೂಜೆ ಮಾಡುವ ಅಂತಿದ್ರು. ನಾರ್ಮಲಾಗಿ ಪೂಜೆ ಮಾಡೋದ್ರಿಂದ, ಅಂದರೆ ನಾರ್ಮಲ್ ಪೂಜೆ ಎಲ್ಲ ಮಾಡ್ತಾರೆ, ಬಟ್ ವೀಡಿಯೋ ಮಾಡ್ಕೊಂಡ್ರೆ ಇದೆಲ್ಲ ಗೊತ್ತಾಗುತ್ತೆ ಅಲ್ವ, ನಾವು ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ವಿ, ಪೂಜೆ ಮಾಡಿದ್ವಿ ಅಂತಂದು. ನಾನು ನಾರ್ಮಲಾಗಿ ಅವರೇ ಥರ ಪೂಜೆ, ಅವ್ರ ಥರನೇ ಪೂಜೆ ಮಾಡಿದರೆ ಈ ಒಂದು ಮೆಮೊರೀಸ್ನ ಕಟ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಒಂಥರ ತುಂಬ ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ನೋಡಿಬಿಟ್ಟು. ನನಗಂತೂ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಲಾಸ್ಟ್ ಇಯರು ನಮಗೆ ಮಾಡಲಿಕ್ಕಾಗಲಿಲ್ಲ. ಸೊ ಈ ಇಯರ್ ಆದರೂ ತುಂಬ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಮಾಡಿಕೊಂಡು. ಸೊ ಅದೇ ರೀತಿಯಾಗಿ ಎಲ್ಲನೂ ಅಚ್ಚುಕಟ್ಟಾಗಿ ಪೂಜಾ ಎಲ್ಲನೂ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಏನೇನು ಅಂದ್ಕೊಂಡಿದ್ವಿ ಗೌರಿ ಗಣೇಶ ಹಬ್ಬದ ದಿವಸ ಎಲ್ಲನೂ ಸುಸೂತ್ರವಾಗಿ ಆಯಿತು ಅನ್ನೋದೇ ನನಗೆ ಮನಸ್ಸಿಗೆ ನೆಮ್ಮದಿ. ಇದಾದಮೇಲೆ ನಾನು ಕೂಡ ಪೂಜೆ ಮಾಡಿದೆ. ಬಟ್ ನಾನು ಸ್ಯಾರಿ ಉಟ್ಕೊಂಡಾಗ ಏನು ಯಾವ ಥರ ಕಂಫರ್ಟ್ ಅನ್ನಿಸ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಚೆನ್ನಾಗಿ ಚೆನ್ನಾಗಿ ಕಾಣುತ್ತೋ ಇಲ್ಲೋ ಅಂದ್ಕೊಂಡು. ಬಟ್ ಬ್ಲೌಸ್ ಕೂಡ ಹೊಲ್ಸಿರ್ಲಿಲ್ಲ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿಗೆ ಉಡ್ಸಿದಂತಹ ಸ್ಯಾರಿ ಇದು, ಇದನ್ನೇ ವೇರ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೋ, ನನಗಿನ್ನೂ ಸರಿಯಾಗಿ ಉಟ್ಕೊಳಕ್ಕೆ ಬಂದಿಲ್ಲ ಅಂತೆಲ್ಲ ಅಂದ್ಕೊಳ್ತಾಯಿದ್ದೆ. ಬಟ್ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ನಾನು ಅಂದ್ಕೊಂಡಿದ್ದಕ್ಕಿಂತನೂ ಜಾಸ್ತಿನೇ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ ನಾಗರ ಪಂಚಮಿ ಹಬ್ಬನ ಒಂದು ದೇವಸ್ಥಾನದ ಎಲ್ಲರೂ ಸೇರಿಕೊಂಡು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ವಲ್ಲ, ಅದನ್ನು ಅನುಭವಿಸ್ದವರಿಗೆ ಗೊತ್ತಾಗುತ್ತೆ ಏನು ಅಂತಂದು. ಅದು ಗಂಡನ ಮನೇಲಿ ಮಾಡೋದೇ ಒಂದು ಸ್ವಲ್ಪ ಡಿಫ್ರೆಂಟು ಅಂತ ಅಂದಾಗ ಅವ್ರಿಗೆ ನಾವು ಅಡ್ಜಸ್ಟ್ ಆಗಿ, ಅವ್ರ ಮನೆಗೆ ಅಡ್ಜಸ್ಟ್ ಆಗಿ ಎಲ್ಲ ರೀತಿಯ ಪೂಜಾ ವಿಧಾನಗಳನ್ನು ತಿಳ್ಕೊಂಡು ಪೂಜೆ ಮಾಡ್ತೀವಲ್ಲ, ಇನ್ನೂ ಖುಷಿಯಾಗುತ್ತೆ. ನನಗೆ ತುಂಬಾ ಖುಷಿ ಆಯಿತು. ಇದೇ ರೀತಿಯಾಗಿ ಪ್ರತಿಯೊಂದು ಹಬ್ಬನೂ ಕೂಡ ತುಂಬಾ ಚೆನ್ನಾಗಿ, ತುಂಬಾ ಬೇಗ ಎದ್ದು ಏನೆಲ್ಲ ಕೆಲಸ ಇರುತ್ತೆ ಎಲ್ಲ ಮುಗಿಸ್ಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿರೋಳು ನಾನು. ಯಾವಾಗಲೂ ಅಷ್ಟೇ, ಯಾವುದೇ ಹಬ್ಬ ಬರಲಿ ಏನೇ ಬರಲಿ ಬೇಗ ಎದ್ದು ಮಾಡೋದ್ರಿಂದ ತುಂಬಾ ಮನಸ್ಸಿಗೆ ನೆಮ್ಮದಿ, ಯಾವುದೇ ರೀತಿ ಕಿರಿಕಿರಿ ಇರಲ್ಲ, ಆರಾಮಾಗಿ ಮಾಡ್ಬೋದು. ಯಾಕಂದರೆ ಮಾರ್ನಿಂಗ್ ಟೈಮಲ್ಲಿ ತುಂಬಾ ವಿಶಾಲವಾಗಿರುತ್ತೆ, ಯಾವುದೇ ರೀತಿಯಾದಂತಹ ಗಲಾಟೆ ಗದ್ದಲ ಇರೋದಿಲ್ಲ. ತುಂಬ ನಿಧಾನವಾಗಿ ಎಲ್ಲ ಕೆಲಸನೂ ಒಂದೊಂದೇ ಒಂದೊಂದೇ ಮಾಡ್ಕೊತಾ ಹೋಗ್ಬೋದು. ಏನೇ ಮಿಸ್ಟೇಕ್ಸ್ ಇದ್ರೂ ಓಕೆ ಇದೆಲ್ಲ ಇದು ಅಂತ ಮಾಡ್ಕೊತಾ ಹೋಗ್ಬೋದು. ಯಾಕಂದರೆ ಮಾರ್ನಿಂಗಿಂದು ಒಂದು ಬ್ರಾಹ್ಮಿ ಮುಹೂರ್ತ ಟೈಮಲ್ಲಿ ಏನೇ ಮಾಡಿದ್ರೂ ಸುಸೂತ್ರವಾಗಿ ಚೆನ್ನಾಗಾಗುತ್ತೆ, ಏನೂ ತೊಂದರೆ ಆಗೋದಿಲ್ಲ ಅನ್ನೋದು ನಾನು ಭಾವಿಸ್ತೀನಿ. ಅದು ಎಲ್ಲರ ಒಂದು ಮನಸ್ಥಿತಿನೂ ಕೂಡ ಆಗಿರುತ್ತೆ ಅಂತ ಹೇಳ್ತೀನಿ. ಬೇಗ ಎದ್ದು ಮಾಡೋದ್ರಿಂದ ನಮ್ಮತ್ತೆನೂ ಅಷ್ಟೇ, ಎಲ್ಲರೂ ಕೇಳೋದಕ್ಕೆ ಏನು ಇಷ್ಟು ಬೇಗ ಎದ್ದು ಬಂದುಬಿಟ್ಟಿದ್ದೀರಾ, ಪೂಜೆಲಿ ಇಷ್ಟೆಲ್ಲ ಬೇಗ ಮಾಡಿಬಿಟ್ಟಿದ್ದೀರಾ ಅಂತಂದಾಗ ನಮ್ಮ ಅತ್ತೆನೂ ಕೂಡ ಅವರು ಇವರಿಬ್ಬರು ಬೇಗ ಎದ್ದು ಎಲ್ಲನೂ ಮಾಡಿದಾರಪ್ಪ, ನಾನೇನಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಸ್ವಲ್ಪ ನನಗೂ ಕೂಡ ಖುಷಿ, ಇಷ್ಟೆಲ್ಲ ಏನೇ ಇದ್ರೂ ಮನಸ್ತಾಪಗಳು ಒಂದು ಸಮ್ಟೈಮ್ಸ್ ಬರುತ್ತೆ, ಏನೇ ಇದು ಇದ್ರೂ ಎಲ್ಲರ ಮುಂದೆನೂ ಸಹ ಅವ್ರು ಬೇಗ ಎದ್ದು ಅವರೇ ಮಾಡಿದ್ದು ಅಂತಲೇ ಹೇಳ್ತಾಯಿದ್ರು. ಒಂದು ಸ್ವಲ್ಪ ಖುಷಿ ಆಗ್ತಾಯಿತ್ತು. ಇನ್ನು ಯಾವುದೇ ಹಬ್ಬ ಬಂದರೂ ಸಹ ಇದೇ ರೀತಿಯಾಗಿ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಅಂಕಲ್ ಕೂಡ ಎಲ್ಲರೂ ಪೂಜೆ ಮಾಡಿದ್ದ ನೈವೇದ್ಯ ಕೂಡ ಮಾಡಿದರು. ಇದಾದಮೇಲೆ ಆ ನಾಗಪ್ಪಗೆಲ್ಲ ಹಾಲು ಹಾಕಿ ಎಲ್ಲ ನಮಸ್ಕಾರ ಮಾಡಿ, ಅದಾದಮೇಲೆ ಭೂತಪ್ಪಗೆ ಹೋಗ್ಬಿಟ್ಟು ಅಲ್ಲಿ ಸಹ ಪೂಜೆ ಮಾಡಿ, ಅಲ್ಲಿ ನಾನು ಇನ್ನು ವಿಡಿಯೋ ಮಾಡ್ಕೋಬಾರ್ದು ಅಂತ ಮಾಡ್ಕೊಳ್ಳಿಲ್ಲ. ಇದಾದ ಜುಂಜಪ್ಪ ದೇವರಿದೆ, ಅಲ್ಲೂ ಸಹ ಪೂಜೆ ಮುಗಿಸ್ಕೊಂಡು, ಇದಾದಮೇಲೆ ಮನೆ ದೇವರಿಗೆಲ್ಲ ಪೂಜೆ ಮುಗಿಸ್ಕೊಂಡು, ಅದಾದಮೇಲೆ ಎಲ್ಲ ಕುತ್ಕೊಂಡಿದ್ವಿ. ಇವ್ರ ಕಡೆ ಏನು ಪ್ರಸಾದ ನಾವು ಮನೆಯಿಂದ ತೊಗೊಂಬಂದು ಮಾಡ್ಕೊಂಬಂದಿದ್ವಲ್ಲ, ಆ ಪ್ರಸಾದನ ಎಲ್ಲರೂ ಕುತ್ಕೊಂಡು ಹಂಚ್ಕೊಂಡು ತಿನ್ನಬೇಕಂತೆ. ಇದು ತಿನ್ಕೊಂಡು ನಾವು ಈವ್ನಿಂಗೇ ಹೊರಟ್ವಿ. ಯಾಕಂದರೆ ನಾಳೆ ಮತ್ತು ನೈಟು ಅಥವಾ ನಾಳೆ ತುಂಬ ರಶ್ ಇರುತ್ತೆ ಅಂದ್ಕೊಂಡು ಸೀದಾ ನಾವು 6 ಗಂಟೆ 6:30 ಟ್ರೈನಿಗೆ ನಾವು ಹೋದ್ವಿ. ಅಲ್ಲಿ ಅವಾಗೂ ರಶ್ ಇರಲ್ಲ ಅಂದ್ಕೊಂಡು, ಬಟ್ ಅವಾಗೂ ಸಿಕ್ಕಾಪಟ್ಟೆ ರಶ್ ಇತ್ತು. ಫೈನಲಾಗಿ ಹೇಗೋ ಸರ್ಕಸ್ ಮಾಡಿಕೊಂಡು ಹೋದ್ವಿ. ಸೊ ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದಂದು ನಾಗರ ಪಂಚಮಿ ಹಬ್ಬನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ವ್ಲಾಗ್ ಇದಾಗಿತ್ತು. ಸೊ ಯಾರಿಗೆಲ್ಲ ಒಂದು ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರ ಬಗ್ಗೆನೂ ಚಿಂತೆ ಮಾಡಬೇಡಿ, ಯಾರ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.